ಅಂತ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ನಾನು. ಆ, ಈಗ ಬಂಜಾರ ಭಾಷಾ ಮತ್ತು ಅಕಾಡೆಮಿ ಏನಿದೆಯಲ್ಲ, ಬಂಜಾರ ಭಾಷಾ ಮತ್ತು ಅಕಾಡೆಮಿಯ ನಾನು ಸದಸ್ಯನಾಗಿದ್ದೀನಿ. ನಮ್ಮ ಅಕಾಡೆಮಿಗೆ ಡಾಕ್ಟರ್ ಎ ಆರ್ ಗೋವಿಂದ ಸ್ವಾಮಿಯವರು ಅಧ್ಯಕ್ಷರಾಗಿದ್ದಾರೆ. ಇವತ್ತು ಆ, ಈ ಬಂಜಾರ ಭಾಷಾ ಮತ್ತು ಆ, ಸಂಸ್ಕೃತಿ ಅಕಾಡೆಮಿನಲ್ಲಿ ಏನು ಕಾರ್ಯಕ್ರಮ ನಡೀತಾ ಇದೆಯಲ್ಲ, ಇದು ಐತಿಹಾಸಿಕ ಕಾರ್ಯಕ್ರಮ. ಇವತ್ತಾಗಿರುವಂಥದ್ದು ಮೆರವಣಿಗೆ ಮತ್ತು ಕರ್ನಾಟಕ ರಾಜ್ಯದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಏನು ಸೇವೆ ಸಲ್ಲಿಸಿದ್ದಾರಲ್ಲ, ಅಂಥ ನಲವತ್ತು ಜನಕ್ಕೆ ನಾವು ಆಯ್ಕೆ ಮಾಡಿದ್ದೀವಿ. ಅಂಥವ್ರನ್ನೆಲ್ಲರನ್ನು ಇವತ್ತು ಆ, ಪ್ರಶಸ್ತಿ ಪುರಸ್ಕಾರ ಮಾಡಿದ್ದೀವಿ. ಅವರಿಗೆ ಸರ್ಕಾರದ ವತಿಯಿಂದ ಏನು ಹಣಕಾಸು ಕೊಡಬೇಕು, ಆ ಹಣಕಾಸನ್ನು ಕೊಟ್ಟಿದ್ದೀವಿ. ಫಸ್ಟ್ ಬಾರಿಗೆ ಈ ಸಲ ಸಂತ ಸೇವಾಲಾಲ್ ಆ, ಪ್ರಶಸ್ತಿಯನ್ನು ಆ, ಬಂಜಾರ ಸಮಾಜದ ಹಿರಿಯ ಸಾಹಿತಿಗಳು ಡಾಕ್ಟರ್ ಬಿ ಟಿ ಲಲಿತಾ ನಾಯಕ್ ಅವರಿಗೆ ಕೊಡಮಾಡಲ್ಪಟ್ಟಿದೆ. ಡಾಕ್ಟರ್ ಬಿ ಟಿ ಲಲಿತಾ ನಾಯಕ್ ಅವರ ಸೇವೆಯನ್ನು ಪ್ರಗಣಿಸಿ ಪರಿಗಣಿಸಿ ನಮ್ಮ ಸಮಿತಿಯವರು ಅವರ ಎಂಬತ್ತೊಂದನೇ ವಯಸ್ಸಿನಲ್ಲಿ ಈಗ ಅವರನ್ನು ಪ್ರಶಸ್ತಿ ಪ್ರದಾನ ಮಾಡಬೇಕು ಅಂತ ಏನು ನಿರ್ಣಯ ತಗೊಂಡು ಏನು ಮಾಡಿದ್ದಾರೆ, ಬಿ ಟಿ ಲಲಿತಾ ನಾಯಕ್ ಅವರಿಗೂ, ಈ ನಲವತ್ತು ಜನ ಏನು ಪ್ರಶಸ್ತಿ ತಗೊಂಡಿದ್ದಾರಲ್ಲ ವಿವಿಧ ಕ್ಷೇತ್ರಗಳಲ್ಲಿ, ಅವರಿಗೆಲ್ಲರಿಗೂ ಕೂಡ ಈ ಮೂಲಕ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಬಂಜಾರ ಸಮಾಜದ ಎಲ್ಲ ಸಾಹಿತಿಗಳು, ಎಲ್ಲ ಕಲಾವಿದರು ಭಾರಿ ಸಕ್ರಿಯವಾಗಿ ಭಾಗವಹಿಸಿದರು. ಮೆರವಣಿಗೆ ಅಂತ ಸುಡು ಬಿಸಿಲಿನಲ್ಲಿ ಕೂಡ ಮೆರವಣಿಗೆಯಲ್ಲಿ ಎಲ್ಲರೂ ಭಾಗವಹಿಸಿದರು. ಅತ್ಯುತ್ತಮವಾದ ಕಾರ್ಯಕ್ರಮ ನಡೀತು. ಹೀಗಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ.